ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ ಯತೀಶ್ವರ. ಪರಮ ಪೂಜ್ಯ ಪ್ರಾತಸ್ಮರಣೀಯರಾಗಿರುವ ಎನ್ನಾರಾಧ್ಯ ಗುರುವರ್ಯ ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢಪ್ಪಂಗಳವರನ್ನು ಹೊನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ತತ್ಸ್ವರೂಪರು ಲೋಕ ಕಲ್ಯಾಣ ಹಿತಚಿಂತಕರು ನಿರಾಭಾರಿ ಸದ್ಗುರು ಅಪ್ಪಂಗಳವರನ್ನು ಸ್ಮರಿಸಿ, ಇಂಡಿಯ ಗ್ರಾಮದ ಅಧಿದೈವ ಶಾಂತೇಶ್ವರ ಕರ್ತೃಗದ್ದಿಗೆಗೂ ವಂದಿಸಿ, ಅಧಿಷ್ಠಾನ ದೇವತೆ ನಂದಿ ಬಸವೇಶ್ವರ ಕರ್ತೃಗದ್ದಿಗೆಗೂ ವಂದಿಸಿ, ಇಲ್ಲಿ ಸಮ್ಮಿಲಿತಗೊಂಡಿರ್ತಕ್ಕಂಥ ಎಲ್ಲ ನಂದಿ ಬಸವೇಶ್ವರರ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳಲ್ಲಿಯೂ ನಮ್ಮ ಸಾಯಿರಾಮ ಭಜನಾ ಮಂಡಳಿ ಎಲ್ಲ ತಾಯಂದಿರಿಗೂ, ಅಕ್ಕ ಮಹಾ ಬಳಗದ ತಾಯಂದಿರಿಗೂ ತಮ್ಮೆಲ್ಲರೂ ನನ್ನಂತ ಶರಣ ಶರಣಾರ್ಥಿಗಳು. ನಿನ್ನಿನ ದಿವಸ ಪ್ರಾರಂಭವನ್ನುಗೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ಪ್ರವಚನ ನಿನ್ನೆ ಮನುಷ್ಯ ಜನ್ಮದ ಮಹತ್ವವನ್ನ ಉಪದೇಶ ಮಾಡಿದರು. ಇವತ್ತ ಮಹಾನುಭಾವಿಗಳು ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಶ್ರೇಷ್ಠವಾದಂತ ಸುಖ ಯಾವುದರಲ್ಲಿ ಐತಿ ಅಂತ. ಸುಖ ಅಂತ ಗೊತ್ತಲ್ಲ, ನಿಜವಾದ ಸುಖ ಯಾವುದರಲ್ಲಿ ಅದಾರಿ ಅಂತ ಪ್ರಶ್ನೆ. ನೀವಂತೀರಿ ಎಲ್ಲಾದ್ರಾಗ ಸುಖ ಅದರಿ, ಅವರ ಸುಖ ಆದಂತೆ ಗಂಡನ್ ಮಾಡ್ಕೊಂಡು, ಸುಖ ಆದಂತೆ ಮಕ್ಕಳನ್ನ ಹಡೆದು, ಸುಖ ಆದಂತೆ ಮನೆ ಕಟ್ಟಿವು, ನಾವು ಇವೆಲ್ಲದರಲ್ಲಿ ಸುಖ ಅದಂತೆ ಮಾಡಿವ್ರಿ ಮಾಡಿವ್ರಿ ಅಂತೀರಿ, ಹೌದಲ್ಲ? ಎಲ್ಲ ಸುಖ ಅದಂತೆ ಮಾಡ್ಕೊಂಡು, ಗಂಡನ್ ಮಾಡ್ಕೊಂಡ್ರೆ ಸುಖ ಸಿಗ್ತದ, ಮಕ್ಕಳು ಹಡಿದ್ರೆ ಸುಖ ಸಿಗ್ತದ, ಮನೆ ಕಟ್ಟಿದ್ರೆ ಸುಖ ಸಿಗ್ತದ, ಶ್ರೀಮಂತ ಆದ್ರೆ ಸುಖ ಸಿಗ್ತದ, ಅಧಿಕಾರ ಸಿಕ್ಕರೆ ಸುಖ ಸಿಗ್ತದ ಅಂತ ಮಾಡಿವ್. ಖರೆ ಹೇಳ್ತೀನಿ ನಿಮಗ, ಇಷ್ಟೆಲ್ಲ ಮಾಡಿದ ಮ್ಯಾಲ ಸುಖ ಸಿಕ್ಕದೇನ್ರಿ?
ಸುಮ್ ವಿಚಾರ ಮಾಡಿ ನೋಡ್ಬೇಕು ಸ್ವಲ್ಪ. ನಾವು ಬಹಳ ಜನ ಏನಂತೀವಿ ಅಂತ ಕೇಳಿದ್ರೆ, ಸಿಗುತ್ತದಂತ ಮಾಡಿದ್ದೆವು. ಮದ್ವಿ ಮಾಡ್ಕೊಂಡ ಮೇಲೆ ಒಂದು ಥೋಡೆ ದಿವಸ ಸುಖ ಅನಿಸಿರ್ತದ. ಆಮೇಲೆ ಏನ್ ಅನಸ್ತದ್ರಿ? ಸುಮ್ ಸುಮ್ನೆ ಮಾಡ್ಕೊಂಡಿವಲ್ಲ ಯವ್ವ, ಇದ್ರಾಗ ಏನ್ ಸುಖ ಅದ ಅಂತ ಅನಸ್ತದ. ಮಕ್ಕಳ ಹಡಿಯೋದಕ್ಕಿಂತ ಮುಂಚಿತವಾಗಿ ಅನಸ್ತದ, ಏ ಮಕ್ಕಳಾದ್ರ ಚಂದ ಅನಸ್ತದ. ಅವು ಬಹಳ ಕಿರಿಕಿರಿ ಕೊಡಾಕತ್ತು ಅಂದ್ರೆ ಯಾಕರ ಪ್ರಪಂಚಕ್ಕೆ ತಂದಿವಪ್ಪ ಬಂದಿವಪ್ಪ ಅಂತ ಅನಸ್ತದ. ಇನ್ನ ಸಣ್ಣ ಮನಿ ಇದ್ದಾಗ ಅನಸ್ತದ, ಮೂರ್ ಅಂತಸ್ತಿನ ಮನಿ ಎಷ್ಟು ಆರಾಮ ಅದಾರ, ಅವ್ರಂಗ ನಾವು ಮನಿ ಕಟ್ಟಿದ್ರೆ ಬಹಳ ಖುಷಿ ಸುಖ ಸಿಗ್ತದ ಅಂತ ಅನಸ್ಯಾರ. ಮೂರ್ ಅಂತಸ್ತ ನಾಲ್ಕೈದು ಬೆಡ್ರೂಮ್ ಕಟ್ಟಿರಿ, ಈಗ ಕಸ ಹೊಡೆಗೆ ಏನ್ ಅನ್ಸಕತ್ತದೇವ? ಈಗ ಅನಸ್ತದ, ಏನ್ ಅನ್ಸ್ತದ, ಯಾಕಾರ ಕಟ್ಟಿವಿ, ಸಣ್ಣ ಎರಡು ಕೋಲಿ ಇದ್ದಾಗ ಎಷ್ಟು ಆರಾಮಿದ್ದು. ಇದು ಆಯ್ತು. ಇನ್ನೂ ಕೆಲವೊಂದು ವಿಷಯಗಳನ್ನು ನೋಡ್ಬೇಕು. ತಿನ್ನುವ ವಿಷಯದಲ್ಲಿ, ಆಹಾರ ಸೇವನೆ ಮಾಡುವುದರಲ್ಲಿ ಚಾ ಕುಡಿದ್ರು ಸುಖ ಅನಿಸ್ತದ, ಹೋಳಿಗೆ ಉಂಡ್ರು ಸುಖ ಅನಿಸ್ತದ, ಮತ್ತೇನೇನಾರ ತಿಂದ್ರು ಸುಖ ಅನಿಸ್ತದ, ಕುಡಿದ್ರು ಸುಖ ಅನಿಸ್ತದ. ಆ ತಿನ್ನುವಾಗ ಕುಡುವಾಗ ನಾಲಿಗೆ ಒಂದ್ ಇಂಚ್ ಅಂತ, ಒಂದ್ ಇಂಚ್ ಅಂದ್ರೆ ಇಷ್ಟ್ರಿ. ಈ ಒಂದ್ ಇಂಚಿನಾಗ ಮಾತ್ರ ಸಿಹಿ ಖಾರ ಹುಳಿ ಗೊತ್ತಾಕೈತತ್ರಿ. ಅದಕ್ಕ ಒಳಗ್ ಹೋದ್ಮೇಲೆ ಇದಕ್ಕೇನು ಗೊತ್ತಾಗಲ್ಲ ಅಂತ. ನಿಮ್ಗೆ ಇನ್ನೊಂದು ಗೊತ್ತಿರ್ಬೇಕು, ಈ ಗುಳಿಗೆ ನುಂಗಿಸ್ತಿರ್ತಿರಲ್ಲ, ನೀವು ನುಂಗ್ತೀರಿ, ಮತ್ ಹುಡುಗರಿಗೂ ನುಂಗಿಸ್ತಿರ್ತೀರಿ. ಅವಾಗ ಗುಳಿಗೆ ಒಳಗ್ ಹಾಕೊಳಗ ಏನಂತೀರಿ ನೀವು? ಪೂರ ಒಳಗ್ ಗಂಟ್ಲಾಗ ಇಟ್ಕೋ, ಕೈನೂ ಹತ್ತಂಗಿಲ್ಲ ಅಂತೀರಿ ನೀವು. ಗುಳಿಗೆ ಒಳಕ ಇಟ್ಕೊಂಡು ನೀರ್ ನುಂಗದಿ ಅಂತ ಕೇಳಿ ಕೈ ಹತ್ತಂಗಿಲ್ಲ ಅಂದಾಗ ವಿಚಾರ ಮಾಡ್ರಿ, ನಿಮಗೂ ಗೊತ್ತದ ನಾಲಿಗೆ ಎಷ್ಟು ಇಂಚಿನಲ್ಲಿ ಹುಳಿ ಖಾರ ಸಿಹಿಯನ್ನ ಅನುಭವಿಸ್ತದ ಅಂದ್ರೆ ಒಂದ್ ಇಂಚಿಗೆ ಮಾತ್ರ ಗೊತ್ತಾಗ್ತದ, ಒಳಗ್ ಹೋದ್ರ ಕೊಟ್ಟ ಅದಕ್ಕೂ ಏನು ಗೊತ್ತಾಗಲ್ಲ. ಅದಕ್ಕೆ ಮಹಾನುಭಾವಿಗಳು ಉಪದೇಶ ಮಾಡ್ತಾ ಇದ್ದಾರ, ಇವು ಎಲ್ಲಾ ಸುಖ ಸಿಗುತ್ತದ ಸಿಗುತ್ತದ ಸಿಗುತ್ತದಂತೆ ಎಲ್ಲಾ ಮಾಡಿದಿ, ಕೊನೆಗೆ ಕೇಳಿದ್ರು ಸಿಕ್ಕದೇನ್ರಿ ಅಂತ ಕೇಳಿದ್ರೆ ಸಿಕ್ಕದೇನ್ ಇಂಡಿಯವ್ರಿಗೆ ಯಾರಿಗಾರ ಸಿಕ್ಕದ್ರೆ ಹೇಳೋಕ್ ಬರಂಗಿಲ್ಲ ಇವಾಗ. ಮತ್ ಸಿಕ್ಕಿಲ್ಲ ಅಂದ್ರೆ ಮತ್ ಗಾಂಡದೇರ ಕಿರಿಕಿರಿ, ಅತ್ತಿ ಕಿರಿಕಿರಿ, ಅಲ್ಲೆಲ್ಲಿ ಹೇಳೋಕ್ ಸುಮ್ ನಮ್ಮ ಮನಸ್ಸಿನಾಗ ಇಟ್ಕೊಂಡು ಕೂಡ್ತೇವ್ರಿ. ಇವಾಗ ಸಿಕ್ಕದೇನ್ರಿ ಅಂತ ಕೇಳಿದ್ರೆ ಯಾರಿಗೂ ಪರಿಪೂರ್ಣ ಸುಖ ಸಿಕ್ಕಿಲ್ಲ. ಅದಕ್ಕೆ ನಿಜಗೊಂಡ್ರ ಪ್ರಶ್ನೆಯನ್ನ ಮಾಡ್ತಾರ, ನಿನಗೆ ಖಾಯಂ ಸುಖ ಬೇಕು, ತಾತ್ಕಾಲಿಕ ಸುಖ ಬೇಕು? ಖಾಯಂ ಆರಾಮ್ ಇರ್ಬೇಕತ್ರಿ, ತಾತ್ಕಾಲಿಕ ಆರಾಮ್ ಇರ್ಬೇಕತ್ರಿ?
ಖಾಯಂ ಆರಾಮ ಇರ್ಬೇಕು ಅನ್ಸಲ್ಲ. ಒಂದು ಸಲ ಸುಖ ಅನಿಸ್ತಂದ್ರೆ ಅದು ಬಿಟ್ಟೆ ಹೋಗ್ಬಾರ್ದ್ರೆ ಖಾಯಂ ನಮ್ಮ ಜೊತೆಗೆ ಇರಬೇಕು. ಅದಕ್ಕೆ ಮಹಾನುಭಾವಿಗಳು ಹೇಳ್ತಾರೆ, ನೀನು ಯಾವುದರಿಂದ ಶಾಶ್ವತ ಸುಖ ಸಿಗುತ್ತದ ಅದನ್ನ ಬಿಟ್ಟಿದಿ, ಯಾವುದರಿಂದ ಕ್ಷಣಿಕ ಸುಖ ಸಿಗ್ತದ ಅದ್ರ ಬೆನ್ನ ನೀನು ಹತ್ತಿದಿ. ಅದಕ್ಕೆ ಶಾಶ್ವತ ಸುಖ ಎದರಿಂದ ಸಿಗುತ್ತದ ಅನ್ನತಕ್ಕಂಥದ್ದನ್ನ ನಿಜಗೊಂಡ್ರು ಬಹಳ ಚಂದ ಪ್ರತಿಪಾದನೆಯನ್ನ ಮಾಡ್ತಾರೆ. ಪರತರ ಸುಖವಾವುದು ಪ್ರಶ್ನೆ ಮಾಡ್ಯಾರ. ಶ್ರೇಷ್ಠವಾದ ಸುಖ ಯಾವುದರಿಂದ ಸಿಗುತ್ತದ? ಮುಂದೆ ಅವರೇ ಬಹಳ ಚಂದ ಹೇಳ್ತಾ ಇದ್ದಾರ, ನಿಖಿಳವೆನಿಸುವ ಭೋಗದ ವಿರತಿಯನ್ನು. ಯಾವುದರಿಂದ ನಿನಗ ಸುಖ ಸಿಗ್ತದ ಅಂತ ಕೇಳಿದ್ರ ನಿಖಿಳವೆನಿಸುವ ಭೋಗದ ವಿರತಿಯನ್ನು. ಯಾವುದರ ಸುಖ ಸಿಗ್ತಂದ್ರೆ ಭೋಗ.